ಅವನ ಕೈ ಹಿಡಿದ ಜನರನ್ನ ಅವನು ಕೊನೆವರೆಗೂ ಬಿಡ್ಲಿಲ್ಲ. ಅವನ ಅಸ್ತಿತ್ವನ ಆ ಜನ ಕೊನೆ ಉಸಿರಿರೋವರೆಗೂ ಬಿಡಲ್ಲ.
ಜನರೇ ಮೆಚ್ಚಿದ ಜನಸೇವಕ, ಜನರ ಆಜ್ಞೆಯ ಪರಿಪಾಲಕ, ದಾನ ಧರ್ಮವೇ ದಿನ ಕಾಯಕ.
ಇಸ್ಮಾಯಿಲ್ ತಮಟಗಾರ ಜನ್ಮದಿನಾಚರಣೆಯ ಸಂಭ್ರಮ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡದ ಸುಪ್ರಸಿದ್ಧ ಅಂಜುಮನ್ ಸಂಸ್ಥೆ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಯುವ ನಾಯಕರಾದ ಇಸ್ಮಾಯಿಲ್ ತಮಟಗಾರ ಜನ್ಮದಿನಾಚರಣೆ ಸಡಗರ ಸಂಭ್ರಮದಿಂದ ಅವರ ನೂರಾರು ಅಭಿಮಾನಿಗಳು ಬಂದು ಹುಟ್ಟುಹಬ್ಬದ ಶುಭಾಶಯಗಳು ಹೇಳುತ್ತಾ ಸನ್ಮಾನಿಸಿ ಗೌರವಿಸಿದರು. ಅಂಜುಮನ್ ಸಂಸ್ಥೆ ಉಪಾಧ್ಯಕ್ಷರಾದ BA Jagirdar ಅವರು ಮಾತನಾಡಿ, ನಮ್ಮ ಸಂಸ್ಥೆ ಅಧ್ಯಕ್ಷರು ನೂರಾರು ವರ್ಷಗಳ ಕಾಲ ನಗು ನಗುತ್ತಾ ಬಾಳಲಿ ಎಂದು ಶುಕ್ರವಾರ ಪ್ರಾರ್ಥನೆ ಸಲ್ಲಿಸಿದ್ದೇವೆ ಎಂದರು. ಹುಟ್ಟುಹಬ್ಬದ ಶುಭಾಶಯಗಳನ್ನು ಅಂಜುಮನ್ ಸಂಸ್ಥೆ ಎಲ್ಲ ಸದಸ್ಯರು ಮತ್ತು ಸಾರ್ವಜನಿಕರು ಹಾಗೂ ಸಿಬ್ಬಂದಿಗಳು ಶುಭ ಹಾರೈಸಿದರು. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ.
ನಾನು ಅಂಜುಮನ್ ಸಂಸ್ಥೆಯ ಉಪಾಧ್ಯಕ್ಷ ಬಶೀರ್ ಅಹಮದ್ ಖಾನ್ ಜಾಗೀರ್ದಾರ್. ಇವತ್ತಿನ ದಿವಸ ನಮ್ಮ ಅಧ್ಯಕ್ಷರಾದ ಮೊಹಮ್ಮದ್ ಇಸ್ಮಾಯಿಲ್ ಅವ್ರದ್ದು ಹುಟ್ಟುಹಬ್ಬ. ಅವ್ರಿಗೆ ನಾವು ಶುಭಾಶಯವನ್ನು ಕೊಟ್ಟಿದ್ದೇವೆ. ಅಲ್ಲದೆ ದೇವರಲ್ಲಿ ಅವರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ, ಇವ್ರಿಗೆ ದೇವರು ಒಳ್ಳೆಯ ಹೆಲ್ತು, ಹೆಚ್ಚಿನ ಹೆಚ್ಚಿನ ಸೇವೆ ಸಂಸ್ಥೆಗೆ, ಕಮ್ಯುನಿಟಿಗೆ ಸೇವೆ ಸಲ್ಲಿಸಲಿ ಅಂತೇಳಿ ದೇವರಲ್ಲಿ ನಾವು ಇದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಇವರಿಗೆ ಒಳ್ಳೆಯ ಆರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ, ಸೇವೆಯನ್ನು ಮಾಡುವ ಶಕ್ತಿ ಕೊಡಲಿ ಇವರಿಗೆ, ನಮ್ಮ ಕಮ್ಯುನಿಟಿಗೆ ಅಲ್ಲದೆ ಹಿಂದೂ ಬಾಂಧವರಿಗೆ ಅಲ್ಲದೆ ಈ ಎಲ್ಲ ಈ ಉತ್ತರ ಕರ್ನಾಟಕದ ಜನತೆಗೆ ಇವರು ಸೇವೆ ಸಲ್ಲಿಸಲಿ. ಹೆಚ್ಚಿನ ಹೆಚ್ಚಿನ ದೇವರು ಇವರಿಗೆ ಅವಕಾಶ ಕೊಡಲಿ. ಇವರಿಗೆ ಒಳ್ಳೆಯ ಇನ್ನೂ ವಯಸ್ಸು ಸುಮಾರು 100 ವರ್ಷಕ್ಕಿಂತ ಹೆಚ್ಚಿನ ವಯಸ್ಸು ಕೊಟ್ಟು ಒಟ್ಟು ಸಮೃದ್ಧವಾಗಿ ಅಲ್ಲದೆ ಅವ್ರಿಗೆ ಆರೋಗ್ಯಕರವಾಗಿ ಇಟ್ಕೊಂಡು ನಮಗೆ ಸೇವೆ ಸಲ್ಲಿಸುವಂಥ ಆಗಲಿ ಅಂಥೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಧನ್ಯವಾದಗಳು.
ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ.
ಇವತ್ತು ನಮ್ಮ ಅಂಜುಮಾನ್ ಅಧ್ಯಕ್ಷರಾದಂತಹ ಹಾಗೂ ಕಾಂಗ್ರೆಸ್ಸಿನ ಮುಸ್ಲಿಂ ಯುವ ಮುಖಂಡರಾದಂತಹ ಶ್ರೀ ಮೊಹಮ್ಮದ್ ಇಸ್ಮಾಯಿಲ್ ತಮಟಗಾರ್ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಇವತ್ತು ಅವರ 48ನೆಯ ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾವು ಇವತ್ತು ಸಮಸ್ತ ಕರ್ನಾಟಕದ ಜನತೆಯ ಪರವಾಗಿ ಅವರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತೇವೆ.
ಹಾಗೂ ಇದೇ ತರಹ ಅವರು ಅವರ ರಾಜಕೀಯ ಜೀವನದಲ್ಲಿ ಹಾಗೂ ಅಂಜುಮನ್ ಸಂಸ್ಥೆಯ ಶಿಕ್ಷಣವನ್ನು ಅವರು ಮೇಲೆತ್ತಿ ಏನು ತೊಗೊಂಡು ಹೊಂಟಿದ್ದಾರೆ, ಇನ್ನೂ ಮುಂದೆ ಹೋಗಲಿ ಅಂತ ಹೇಳಿ ನಾವು ದೇವರ ಹತ್ರ ಇವತ್ತು ಬೇಡ್ಕೊಳ್ತೇವೆ. ಅದೇ ಥರ ಒಳ್ಳೆಯ ಆಯು ಅವ್ರಿಗೆ ಸಿಗಲಿ, ದೇವರು ಒಳ್ಳೆಯ ಹೆಲ್ತ್ ಕೊಡಲಿ, ಹಾಗೆ ಒಳ್ಳೆಯ ಮನಸ್ಸಂತೂ ಹೊಂದಿದ್ದಾರೆ, ಒಳ್ಳೆಯ ಆಯುನೂ ಅವ್ರಿಗೆ ಕೊಡಲಿ. ಇದೇ ಥರ ರಾಜಕೀಯದಲ್ಲಿ ಅವರು ಒಳ್ಳೆತನದಿಂದ ಬೆಳೀಲಿ ಅಂಥೇಳಿ, ಉಳಿದ ರಾಜಕಾರಣಿಗಳೂ ಇದೇ ಥರ ಹುಟ್ಟುಹಬ್ಬದ ವಿಶೇಷ ಸಂದರ್ಭದಲ್ಲಿ ಅವರ ಮೇಲೆ ದಯ ಮಾಡಿ ಅವ್ರಿಗೆ ಮುಂದೆ ಬೆಳೆಸುವಂಥದ್ದು ಒಂದು ಮಾಡಲಿ ಅಂಥೇಳಿ ಇವತ್ತು ಈ ಮಾಧ್ಯಮದ ಮೂಲಕ ನಾವು ಒಂದು ಸಂದೇಶವನ್ನು ಹೊರಡಿಸಲಿಕ್ಕೆ ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSNL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.